Hi friends, welcome to my All in One Ashik channel. First time ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಆಪ್ಷನ್ press ಮಾಡೋದು ಮರಿಬೇಡಿ. ಇವತ್ತು ನಾನು ನಿಮಗೆ ನಮ್ಮ ಮನೆ ಹತ್ರ, ನಮ್ಮ ಮನೆ ದಾರಿಂದಾಗಿ ಒಂದು ವಾಕ್ ಹೋಗ್ತಾ ಇದ್ದೇನೆ ಬೆಳಿಗ್ಗೆ ಮಾರ್ನಿಂಗ್. ಹಾಗೆ ನಿಮಗೆ ನಮ್ಮ ಮನೆ, ಇದು ನಮ್ಮ ಮನೆಯ ಚಡವಿಂದ, ಚಡವಂದರೆ ಅಪ್ಪ ಅಂತ ಹೆಸರು, ಅಪ್ ರೋಡ್, ಅದರಿಂದ ಇಳ್ಕೊಂಡು ಹೋಗ್ತಾ ಇದ್ದೇನೆ ನಾನು. ನಮ್ಮ ಮನೆಯಿಂದ ಒಂದು ಸ್ವಲ್ಪ ರೋಡ್ ತೋರಿಸ್ತಾ ಇದ್ದೇನೆ. ಅಂದರೆ ಇಲ್ಲಿ ವಾಕಿಂಗ್ ಎಲ್ಲ ಮೊದಲು ಹೋಗ್ತಾ ಇದ್ದೆ ನಾನು, ಸುಮಾರು ದೂರ ವಾಕಿಂಗ್ ಹೋಗ್ತಾ ಇದ್ದೆ. ನೋಡ, ಯಾರು ಸಿಕ್ಕಿದ್ರೆ ಮಾತಾಡ್ಸ್ತೇನೆ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಪ್ಷನ್ ಪ್ರೆಸ್ ಮಾಡೋದು ಮರಿಬೇಡಿ. ಈಗ ನೋಡಿ, ಇದು ನಾವು ನಮ್ಮ ಮನೆಯಿಂದ ಒಂದು ದಾರಿ ನಡ್ಕೊಂಡು ಹೋಗೋ ದಾರಿ. ಮಾರ್ನಿಂಗ್ ವೈಬ್, ಮಾರ್ನಿಂಗ್ ನೋಡಿ ಹೇಗೆ ಕಾಣ್ತಾ ಇದೆ. ಸಾರಿ, ತಪ್ಪಾದರೆ ಕ್ಷಮಿಸಿ. ಮಾರ್ನಿಂಗ್ ಒಂದು ವೆದರ್ ನೋಡಿ ಹೇಗಿದೆ ಅಂತ. ನಾನು ಕೂಲಿಂಗ್ ಗ್ಲಾಸ್ ಹಾಗೆ ಹಾಕುವುದಿಲ್ಲ, ಚಶ್ಮಾ ಹಾಕೋದು ಕಡಿಮೆ ನಾನು. ಆದರೆ ಇವತ್ತೇನೋ ಹಾಕುವ ಅಂತ ಅನಿಸ್ತು ಹಾಗೆ. ಓಕೆ, ಇಲ್ಲಿ ನಮ್ಮ ಮನೆ ಹತ್ರ ಮಸೀದಿ ಇದೆ. ಮಸೀದಿ ಭಾರಿ ಹಳೇ, ಅಂದರೆ ಸ್ವಲ್ಪ ಇತಿಹಾಸ ಇದೆ ಒಳ್ಳೆ. ಅಂದರೆ ತುಂಬ ದೂರದಿಂದ ಎಲ್ಲ ಬರ್ತಾರೆ ಭಕ್ತರು. ಮುಸ್ಲಿಂ ಅವರವರ ದೂರ ದೂರ ಅವರು ಎಲ್ಲೆಲ್ಲಿದ್ದವರೆಲ್ಲ ಬರ್ತಾರೆ ಇಲ್ಲಿ. ಹರಕೆ ಹೇಳಿದರೆ ಆಗ್ತದೆ ಅಂತ ಕಾಣ್ತದೆ ಹಾಗೆ. ಓಕೆ, ಬನ್ನಿ. ನನ್ನ ಫಾಲೋವರ್ಸಲ್ಲಿ, ಸಬ್ಸ್ಕ್ರೈಬರ್ಸಲ್ಲಿ ಯಾರಾದರೂ ಮುಸ್ಲಿಂ ಬಾಂಧವರಿದ್ದರೆ ಈ ಮಸೀದಿಗೆ ಭೇಟಿ ಕೊಡಿ. ಇಲ್ಲಿ ಸುಮಾರು ದೂರದಿಂದೆಲ್ಲ ಬರ್ತಾರೆ ಹಾಗೆ. ಮತ್ತು CC camera ಎಲ್ಲ ಉಂಟು ನಮ್ಮ ಇಲ್ಲಿ ಮಸೀದಿಯ ಸರೌಂಡಿಂಗ್. ಈಗಿನ ಕಾಲದಲ್ಲಿ ಬೇಕಲ್ಲ CC camera ಹಾಗೆ. ಮತ್ತು ಇದೊಂದು ರೋಡು ಪುತ್ತೂರಿಗೆ ಹೋಗೋದು ರೋಡು. ರೈಟಿಗೆ ಹೋದರೆ ಪುತ್ತೂರಿಗೆ, ಲೆಫ್ಟಿಗೆ ಹೋದರೆ ವಿಟ್ಲಕ್ಕೆ. ಈ ಬೋರ್ಡ್ ಹಾಕ್ತಾರೆ, ಬೋರ್ಡ್ ತೋರಿಸ್ತೇನೆ. ವಿಟ್ಲ ಪುತ್ತೂರು ಆಲಂತಡ್ಕ ಅಂತ ಹಾಕಿದ್ದಾರೆ. ನೋಡ, ರೆಸ್ಪಾನ್ಸ್ ಹೇಗೆ ಸಿಗ್ತದೆ ನೋಡುವ. ಯಾರಾದರೂ ನಮ್ಮ ಊರಿನವರು ಮಾತಾಡ್ಲಿಕ್ಕೆ ಸಿಕ್ಕಿದರೆ ಮಾತಾಡುವ. ಸ್ವಲ್ಪ ಅಲ್ಲಾಡ್ತದೆ ವಿಡಿಯೋ, ಅದಕ್ಕೆ ಏನು ಮಾಡಲಿಕ್ಕಾಗಲ್ಲ. ಸ್ವಲ್ಪ ವೀಡಿಯೋ ಕ್ವಾಲಿಟಿ ಇಂಪ್ರೂವ್ ಮಾಡಲಿಕ್ಕೆ ದೊಡ್ಡ ಮೊಬೈಲ್ ತೆಗಿಬೇಕಷ್ಟೆ.
ಇದು ಅಲ್ಲಿ ಸ್ವಲ್ಪ ಒಂದು 2-3 ಕಿಲೋಮೀಟ್ರ್ ರೋಡ್ ಇದೆ, ಮುಂದೆ ನಡ್ಕೊಂಡು ಹೋಗ್ಬೋದು. ನಾಯಿ ಬೊಗಳ್ತಾ ಇದೆ ನೋಡಿ, ಅದು ನೆರೆಕೆರೆ ಮನೆಯವ್ರದ್ದು. ಆ ಶಬ್ದ ಆದ ಕೂಡ ನಾಯಿಗಳೆಲ್ಲ ಬೇಗ ಅಟ್ರಾಕ್ಟ್ ಆಗಿರ್ತವೆ, ಅಂದರೆ ಅಗ್ರೆಸಿವ್ ಇರ್ತವೆ ಕೆಲವು ನಾಯಿಗಳು. ಅಂದರೆ ಅದರ ಕರ್ತವ್ಯವೇ ಅದುವೇ ಅಲ್ಲ, ಮನೆ ಕಾಯುವುದು. ನಾಯಿ ಅಂದರೆ ನಾಯಿ ಅಷ್ಟು ಸ್ವಾಮಿನಿಷ್ಠ ಪ್ರಾಣಿ ಯಾವುದೂ ಇಲ್ಲ ಈ ಪ್ರಪಂಚದಲ್ಲಿ. ಅದೊಂದು ನಾನು ಹೇಳ್ತೇನೆ, ನಿಜ ಅನುಭವದ ಮಾತು. ನಾಯಿ ಎಷ್ಟು ಸ್ವಾಮಿನಿಷ್ಠ ಇರುವ ಪ್ರಾಣಿ ಯಾವುದೂ ಇಲ್ಲ ಈ ಜಗತ್ತಿನಲ್ಲಿ. ಅದಕ್ಕೆ ನಾವು ಒಮ್ಮೆ ತಿಂಡಿ ಹಾಕಿದರೆ ಅದು 10 ವರ್ಷ ಬಿಟ್ಟು ಬಂದರೂ ಅದಕ್ಕೆ ನೆನಪಿರ್ತದೆ ನಮ್ಮನ್ನು. ಹಾಗೆ ಹೇಗೆ ಕಾಣ್ತಾ ಇದೆ ನನ್ನನ್ನು? ಇದು ನೀವು ಹೊಸತ್ತು tripod, selfie stick, selfie stick with tripod. ಸ್ವಲ್ಪ ತೋರಿಸ್ತೇನೆ. ಇದು ನಡ್ಕೊಂಡು ಹೋದ್ರೆ 2 ಕಿಲೋಮೀಟ್ರ್ ಉಂಟು. ಪೂರಾ ಪೂರಾ ರೋಡ್ ನಿಮಗೆ ತೋರಿಸ್ಲಿಕ್ಕೆ ಹೋದ್ರೆ 2 ಕಿಲೋಮೀಟ್ರ್ ಇದೆ. ನಡ್ಕೊಂಡು ಹೋಗ್ಬೇಕಾಯ್ತು ತುಂಬ. ಹೆಚ್ಚು ವೀಡಿಯೋ ಲೆಂತ್ ಹಾಕಿದ್ರು ನೋಡೋದಿಲ್ಲ ಯಾರು, ಹಂಗೂ ಇದೆ. ಈಗ ಏನು ಮಾಡೋದು? ಇವತ್ತು ನಮಗೆ ಕಾಪಿಗೆ ಉದ್ದಿನ ದೋಸೆ ತಿಂಡಿ. ಬೆಳಿಗ್ಗೆ ಉದ್ದಿನ ದೋಸೆ ಮತ್ತು ಮೊಸರು ಹಾಕಿ ತಿಂದದ್ದು ನಾನು. ಮೊಸರು ಸಕ್ಕರೆ, ಮೊಸರಿನ ಮೇಲೆ ಸ್ವಲ್ಪ ಸಕ್ಕರೆ ಹೀಗೆ ಹಾಕಿ ಮೊಸರು ಕಾಂಬಿನೇಷನ್ ಸೂಪರ್ ಆಗ್ತದೆ. ಮೊಸರು ಸಕ್ಕರೆ, ಹುಳಿ ಸಿಹಿ ಕಾಂಬಿನೇಷನ್ ಸೂಪರ್, ಸಖತ್ತಾಗುತ್ತೆ. ಸಖತ್ತಾಗಿದೆ ಗುರು ಅಂತ ಹೇಳ್ತಾರಲ್ಲ, ಹಂಗಾಗುತ್ತೆ. ಹಾಗೆ ಉದ್ದಿನ ದೋಸೆ ಕಾಪಿಗೆ. ಓಕೆ, ಈಗ ಇನ್ನು ಸಾಕು, ಈಗ ವೀಡಿಯೋ ಎಂಡ್ ಮಾಡ್ತೇನೆ. ನೋಡು, ಸ್ವಲ್ಪ ವೀಡಿಯೋ ಅಪ್ಲೋಡ್ ಮಾಡ್ತೇನೆ ಒಂದ ಈಗಲೇ. ಓಕೆ, ಬಾಯ್. ಹೊಸ ಹೊಸ ವೀಡಿಯೋ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಚಿಲ್ ಆಗಿರಿ, ಬಿಂದಾಸ್ ಆಗಿರಿ ಅಂತ ಹೇಳ್ತಾ, no BP, no tension, only happy, enjoy the present time, enjoy the present day ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ, ಒಂದು ಹೊಸ ವೀಡಿಯೋಂದಿಗೆ ಜೋಶಲ್ಲಿ ನಾನು ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. Okay, bye.